Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಈಗ ಪಂಚಮಿ ತಿಥಿ ಯಾವ ದಿನ ಬಂದಿದೆ ಅಕ್ಕ, ಸ್ವಲ್ಪ ನಮಗೆ ಬೇಗನೆ ತಿಳಿಸ್ಕೊಡಿ ಅಂತ ಸುಮಾರು ಜನ ಕಮೆಂಟ್ ಮಾಡಿದ್ದೀರಾ. ಅದರಿಂದನೇ ಎರಡು ದಿನ ಮುಂಚೆನೇ ನಾನು ಪಂಚಮಿ ತಿಥಿ ಬಗ್ಗೆ ತಿಳಿಸ್ತಾ ಇದ್ದೀನಿ. ತುಂಬ ಜನಕ್ಕೆ ನಮ್ಮ ಕೋರಿಕೆಗಳು ಹಾಗೆ ಕನಸುಗಳು ನೆರವೇರಲಿಲ್ಲ, ಅರ್ಧಕ್ಕೆ ನಿಂತೋಗಿದೆ, ತುಂಬ ಕಷ್ಟದಲ್ಲಿದ್ದೀವಿ ಅನ್ನೋರೆಲ್ಲನೂ ಈ ಪಂಚಮಿ ತಿಥಿಯಂದು ಸಂಕಲ್ಪ ಮಾಡಿಕೊಂಡು ತಾಯಿಗೆ ಪೂಜೆ ಮಾಡಿ ಬಹಳ ಬೇಗ ಒಂದು ಎರಡು ಮೂರು ಪಂಚಮಿ ಅಷ್ಟರಲ್ಲೇ ನಮ್ಮ ಕೋರಿಕೆಗಳು ನೆರವೇರುತ್ತೆ. ಅಷ್ಟು ಶಕ್ತಿದಾಯಕವಾದ ಒಂದು ದಿನ ಸ್ನೇಹಿತರೆ ಪಂಚಮಿ ಅನ್ನೋದು. ಯಾಕೆ ಅಂದರೆ ಪಂಚಮಿ ತಿಥಿನ ನಾವು ಅಷ್ಟು ವಿಶೇಷವಾಗಿ ಆರಾಧನೆ ಮಾಡ್ತೀವಿ ಅಂದರೆ ವಾರಾಹಿ ದೇವಿಗೆ ತುಂಬ ಶಕ್ತಿದಾಯಕವಾದ ಹಾಗೂ ಪ್ರೀತಿಕರವಾದ ದಿನಗಳಲ್ಲಿ ಪಂಚಮಿ ತಿಥಿ ಅನ್ನೋದು ಬಹಳ ವಿಶೇಷವಾಗಿರುತ್ತೆ. ಆ ದಿನ ತುಂಬ ವಿಜೃಂಭಣೆಯಿಂದ ದೇವಸ್ಥಾನಗಳಲ್ಲೆಲ್ಲನೂ ರಾತ್ರಿ ಪೂಜೆ ಮಾಡ್ತಾರೆ, ಗುಪ್ತವಾಗಿ ಪೂಜೆಗಳನ್ನ ಮಾಡ್ತಾರೆ. ರಾತ್ರಿ ದೇವತೆ ಅಂತ ಕರಿತೀವಲ್ವ ತಾಯಿನ, ರಾತ್ರಿ ಪೂಜೆ ಮಾಡ್ತಾರೆ. ಸಪ್ತಾಹಷ್ಟ ಮಾತೃಕೆಯರಲ್ಲಿ ಐದನೆಯ ಸ್ಥಾನ ವಾರಾಹಿ ದೇವಿಗೆ ಇರೋದ್ರಿಂದ ಪಂಚಮಿ ಅಂತ ಕೂಡ ನಾವು ಕರಿತೀವಿ ಆ ತಾಯಿಯನ್ನು. ಅದರಿಂದ ಈ ಪಂಚಾಕ್ಷರಗಳು ಅಂದರೆ ನಾವು ನೈವೇದ್ಯ ಇಡಬೇಕಾದ್ರೂ ಹೂವು ಏನೇ ನೀವು ಮಾಡಬೇಕು ಅಂದ್ರೂ ಈ ಐದು ಅನ್ನುವ ಸಂಖ್ಯೆಗಳಿಂದ ಮಾಡಿಕೊಂಡ್ರೆ ಬಹಳ ಬೇಗ ಕೋರಿಕೆಗಳು ಅನ್ನೋದು ನೆರವೇರುತ್ತೆ. ಯಾವ ದಿನ ಬಂದಿದೆ ಅಂತ ಕೂಡ ನಾನು ಈ ವಿಡಿಯೋನಲ್ಲೇ ತಿಳಿಸ್ತಾ ಇದ್ದೀನಿ. ನಮಗೆ ಇಪ್ಪತ್ತೈದನೇ ತಾರೀಕು ಬೆಳಗ್ಗೆನೇ ಅರ್ಲಿ ಮಾರ್ನಿಂಗೆ ಪ್ರಾರಂಭ ಆಗ್ತಾ ಇದೆ ಪಂಚಮಿ ತಿಥಿ. ಇಪ್ಪತ್ತಾರನೇ ತಾರೀಕು ಬೆಳಗ್ಗೆನೇ ಮುಕ್ತಾಯ ಆಗುತ್ತೆ. ಅದರಿಂದ ನಮಗೆ ಪೂರ್ತಿಯಾಗಿ ಇಪ್ಪತ್ತೈದನೇ ತಾರೀಕು ರಾತ್ರಿ ಸಿಗುತ್ತೆ. ನೀವು ರಾತ್ರಿ ಹನ್ನೆರಡರ ಒಳಗೂ ಕೂಡ ಈ ಪರಿಹಾರಗಳನ್ನ ಮಾಡ್ಕೊಳ್ಬಹುದು, ಯಾಕಂದರೆ ರಾತ್ರಿ ದೇವತೆ ಆಗಿರೋದ್ರಿಂದ. ಈ ದಿನ ತುಂಬ ವಿಶೇಷವಾಗಿ ಒಂದು ತುಂಬ ಸರಳ ವಿಧಾನದಲ್ಲಿ ಒಂದೇ ಒಂದು ರೂಪಾಯಿ ಖರ್ಚಿಲ್ಲದೆ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ತೀನಿ. ನಮ್ಮ ಕೋರಿಕೆ, ಕನಸು, ಕಷ್ಟ ಏನೇ ಇರಬಹುದು, ನಮ್ಮ ಜೀವನದಲ್ಲಿ ನಮಗೆ ಈ ರೀತಿ ಕುಂದು ಕೊರತೆಗಳು ಇದೆ ಅಂತ ಅನಿಸುತ್ತಲ್ವಾ, ಅದನ್ನು ನೀವು ಆ ದಿನ ಈ ರೀತಿ ಪರಿಹಾರಗಳಲ್ಲಿ ಮಾಡಿಕೊಂಡಾಗ ಒಂದು ಎರಡು ಮೂರು ಪಂಚಮಿಯಷ್ಟರಲ್ಲೇ ಕೋರಿಕೆಗಳು ನೆರವೇರುತ್ತೆ ಸ್ನೇಹಿತರೆ. ಈ ರೀತಿ ತುಂಬ ಜನಕ್ಕೆ ಆಗಿದೆ, ಆ ಒಂದು ಅನುಭವ ಕೂಡ ಶೇರ್ ಮಾಡ್ಕೊಂಡಿದ್ದಾರೆ. ಪಂಚಮಿಗಳಲ್ಲಿ ನಾವು ಸಂಕಲ್ಪ ಮಾಡಿಕೊಂಡು ಮಾಡ್ಕೊಂಡಿದ್ದೀವಿ ಅಕ್ಕ, ತುಂಬ ಚೆನ್ನಾಗಿ ನಮಗೆ ಆ ತಾಯಿ ನೆರವೇರಿಸ್ಕೊಟ್ಟಿದ್ದಾರೆ, ನಾವು ನಂಬೋಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಆ ರೀತಿಯಾದಂಥ ಕೆಲಸಗಳು ಕೂಡ ಒಳ್ಳೆ ರೀತಿಯಲ್ಲಿ ಆಗಿದೆ, ತುಂಬ ಖುಷಿ ಆಗ್ತಾ ಇದೆ ಅಂತಂದ್ಬಿಟ್ಟು ಅದರಿಂದನೇ ಪಂಚಮಿ ತಿಥಿ ಬಗ್ಗೆ ಮೊದಲೇ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ನೀವು ಕೂಡ ನಿಮ್ಮ ಕೋರಿಕೆ, ಕನಸು ಏನೇ ಇರಬಹುದು ಸಂಕಲ್ಪದ ಮುಖಾಂತರ ನೆರವೇರಿಸ್ಕೊಳ್ಳಿ. ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ.
ಸಂಗೀತ ಅಂತಂದ್ಬಿಟ್ಟು ಏನೂ ನಿಯಮ ಇಲ್ಲದೆ ಮಾಡುವ ಮಂತ್ರ ಅದ್ಭುತವಾಗಿದೆ, ನನ್ನ ಕೆಲಸಗಳು ಎಲ್ಲ ಆಗಿವೆ, ಧನ್ಯವಾದಗಳು ಮೇಡಮ್, ಧನ್ಯವಾದಗಳು ನಿಮಗೆ ಅಂತ ತಿಳಿಸಿದ್ದಾರೆ. ನಿಮಗೂ ಅಷ್ಟೇ ತುಂಬು ಹೃದಯದ ಧನ್ಯವಾದಗಳು ಮೇಡಮ್. ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ನಿಮ್ಮ ಕುಟುಂಬದ ಮೇಲೆ ಇರಲಿ, ಆ ತಾಯಿಯ ಆಶೀರ್ವಾದ ಪ್ರತಿಯೊಬ್ಬರ ಮೇಲೆ ಇರಲಿ ಅಂತ ನಾನು ಈ ಮುಖಾಂತರ ಕೇಳ್ಕೊಳ್ತೀನಿ. ಇಲ್ಲಿ ನೀವು ನೋಡ್ತಾ ಇರಬಹುದು, ಬೇ ಲೀಫ್, ನಾವು ಬಿರಿಯಾನಿ ಎಲೆ ಅಂತ ಏನು ಹೇಳ್ತೀವಿ, ಪಲಾವ್ ಎಲೆ. ಆ ಎಲೆಗಳನ್ನ ಒಂದು ಐದು ತಗೊಳ್ಳಿ, ಚಿಕ್ಕದೋ ದೊಡ್ಡದೋ ಅಂತ ನೋಡೋದಕ್ಕೆ ಹೋಗಬೇಡಿ, ಯಾವುದಿರುತ್ತೋ ಅದನ್ನು ತಗೊಳ್ಳಿ. ಅಂದರೆ ಅರ್ಧೋಗಿರಬಾರ್ದು ಅಷ್ಟೇ. ಆ ರೀತಿ ಚೆನ್ನಾಗಿರುವಂಥ ಎಲೆಗಳನ್ನ ತಗೊಂಡು ಬ್ಲ್ಯಾಕ್ ಪೆನ್ನು ಒಂದನ್ನು ಹೊರತುಪಡಿಸಿ ನಿಮಗೆ ಇನ್ಯಾವ ಪೆನ್ನು ಸಿಗುತ್ತೋ ಆ ಪೆನ್ನನ್ನು ತಗೊಂಡು ನಿಮ್ಮ ಕೋರಿಕೆಗಳು ಇನ್ನೊಬ್ಬರಿಗೆ ನೋವಾಗೋ ರೀತಿಯಲ್ಲಿ ಇರಬಾರ್ದು ಸ್ನೇಹಿತರೆ. ನಾವು ನಮ್ಮ ಕೋರಿಕೆಗಳನ್ನ ನೆರವೇರಿಸ್ಕೊಳ್ಳೋದಕ್ಕೆ ಅದು ಇನ್ನೊಬ್ಬರಿಗೆ ಕಷ್ಟ ಆಗೋ ರೀತಿಯಲ್ಲಿ ಕೇಳ್ಕೊಳ್ಳದೆ ಈ ಪರಿಹಾರಗಳು ನಮಗೆ ಬಹಳ ಮುಖ್ಯವಾಗಿದೆ ಅಂತ ಅನ್ನಿಸ್ದಾಗ ಜಮೀನು ವಿಚಾರ ಇರಬಹುದು, ಆರೋಗ್ಯ ಸಮಸ್ಯೆ ಇರಬಹುದು, ಕೆಲಸ ಇರಬಹುದು, ಅಥವಾ ಮನೆ ಕಟ್ಟೋದಿರಬಹುದು, ಅಥವಾ ಲೀಸ್ ಮನೆ, ಈ ರೀತಿ ಕೋರಿಕೆಗಳಿರುತ್ತಲ್ವ. ತುಂಬ ಜನಕ್ಕೆ ಜಮೀನಿನ ವಿಚಾರಗಳಲ್ಲಿ ತುಂಬ ಏರುಪೇರು ಇರುತ್ತೆ. ಆ ರೀತಿ ಕೂಡ ನೀವು ಸಂಕಲ್ಪ ಮಾಡ್ಕೊಳ್ಬಹುದು. ಯಾಕಂದರೆ ಭೂಮಿಗೆ ಸಂಬಂಧಪಟ್ಟಂತೆ ಹಾಗೂ ಹಣಕಾಸಿನ ವಿಚಾರಗಳಿಗೆ ಆ ತಾಯಿ ಬೇಗ ಒಂದು ದಾರಿಯನ್ನು ತೋರಿಸ್ತಾಳೆ. ಎರಡು ಮೂರು ಪಂಚಮಿ ಅಷ್ಟರಲ್ಲೇ ನಾವು ಆದರೆ ಒಂದು ಮೂರು ಅಥವಾ ಐದು ಪಂಚಮಿ ಮಾಡ್ತೀವಿ ತಾಯಿ, ನಮ್ಮ ಕೋರಿಕೆಗಳನ್ನ ನೆರವೇರಿಸ್ಕೊಡಿ ಅಂತ ನೀವು ತುಂಬ ಶ್ರದ್ಧಾಭಕ್ತಿಯಿಂದ ನಂಬಿಕೆ ಇಟ್ಟು ಮಾಡ್ಕೊಳ್ಬೇಕಾಗುತ್ತೆ. ಐದು ಎಲೆಗಳನ್ನ ತಗೊಂಡು ಬಹಳ ಮುಖ್ಯವಾದ ಐದು ಕೋರಿಕೆಗಳನ್ನ ಒಂದೊಂದು ಎಲೆಯ ಮೇಲೂ ಬರೀರಿ. ಬರೆದುಬಿಟ್ಟು ದೇವರ ಮನೆಯಲ್ಲಿ ಹಿತ್ತಾಳೆ, ತಾಮ್ರ ಯಾವ ಪ್ಲೇಟ್ ಇರುತ್ತೋ ಆ ಪ್ಲೇಟ್ ಮೇಲೆ ನೀವು ಈ ಎಲೆಗಳನ್ನ ಇಟ್ಬಿಡಿ. ಒಂದ್ರ ಮೇಲೆ ಒಂದಾದರೂ ಇಡಿ ಅಥವಾ ಜೋಡಿಸಾದರೂ ಇಡಿ, ಪರವಾಗಿಲ್ಲ. ಈ ರೀತಿಯೇ ಇಡಬೇಕು ಅಂತ ಏನೂ ಇಲ್ಲ. ಆ ರೀತಿ ಇಟ್ಬಿಟ್ಟು ದೀಪ ಹಚ್ಚಿ ಫೋಟೋ ವಿಗ್ರಹ ಇದ್ದರೆ ತುಂಬ ಸಂತೋಷ. ಇಲ್ಲ ಅಂದ್ರೂ ಹೇಳಿದ್ದೀನಿ, ದೀಪದಲ್ಲೇ ಆ ತಾಯಿಯನ್ನು ನೋಡಬಹುದು. ಆ ದೀಪದ ಮುಂದೆ ಇಟ್ಬಿಟ್ಟು ನೀವು ಸಂಕಲ್ಪ ಮಾಡಿಕೊಂಡು ಮೂರು ಪಂಚಮಿ ಅಥವಾ ಐದು ಪಂಚಮಿ ಮಾಡ್ತೀನಿ ತಾಯಿ, ನಮ್ಮ ಕೋರಿಕೆಗಳನ್ನ ನೆರವೇರಿಸ್ಕೊಡು ಅಂತ ನೀವು ಕೇಳಿಕೊಂಡು ಆ ತಾಯಿಯ ಹೆಸರಲ್ಲಿ ಸ್ವಲ್ಪ ಕುಂಕುಮ ತಗೊಂಡು ಕುಂಕುಮ ಅರ್ಚನೆ ಮಾಡಿ. ಅಂದರೆ ಆ ಪ್ಲೇಟಲ್ಲಿ ಎಲೆ ಇಟ್ಟಿರ್ತೀರ, ಎಲೆಗಳ ಮೇಲೇ ಕುಂಕುಮ ಹಾಕ್ತಾ ಅರ್ಚನೆ ಮಾಡ್ಕೊಳ್ಳಿ. ಆ ಕುಂಕುಮನ ಮಾರನೇ ದಿನ ನೀವು ತಗೊಂಡು ಒಂದು ಡಬ್ಬಿಯಲ್ಲೇ ಹಾಕ್ಕೊಂಡು ಪ್ರತಿನಿತ್ಯ ನೀವು ಬಟ್ಟಿಟ್ಕೊಳ್ಬಹುದು. ಆ ಎಲೆಗಳನ್ನ ಮಾರನೇ ದಿನ ನೀವು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಬಿಟ್ಟಾದರೂ ಅದನ್ನು ಸುಟ್ಟು ಬಿಡಬಹುದು, ಅಥವಾ ಯಾರೂ ತುಳಿದೇ ಇರುವ ಗಿಡಗಳ ಕೆಳಗೆ ಹಾಕಬಹುದು. ಈ ರೀತಿ ನೀವು ಮೂರು ಪಂಚಮಿ ಮಾಡಿ ನೋಡಿ, ಬಹಳ ವಿಶೇಷವಾಗಿ ನೆರವೇರುತ್ತೆ ಸ್ನೇಹಿತರೆ. ಇಷ್ಟೇ ಸುಲಭವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.